ಯಾವ್ದಮ್ಮ ಕಾರು?
ಅಮೀಬಾಗೆ ಬಂದಿದ್ದೀವಿ.
ಇದು ಸಂಕ್ರಾಂತಿ ಸ್ಪೆಷಲ್ಗೆ ಡೆಕೋರೇಟ್ ಮಾಡಿದ್ದಾರೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Sangeetha Shivu vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇವತ್ತು ನಾನು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ವೈಕುಂಠ ಏಕಾದಶಿ, ಟೆಂಪಲ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಬೆಳಗ್ಗೆ ಎದ್ದು ಸ್ನಾನ, ತಲೆ ಸ್ನಾನ ಕೂಡ ಆಯಿತು. ಕೋಲ್ಡ್ ಆಗಬಾರ್ದು, ಮಗು ಇದೆಯಲ್ಲ, ಸೊ ಅದಕ್ಕೋಸ್ಕರ ಸಾಂಬ್ರಾಣಿ ಹೊಗೆ ತೊಗೋತಿದ್ದೀನಿ ಈಗ. ಈ ವರ್ಷದ ಮೊದಲನೇ ಹಬ್ಬ ಅಲ್ವಾ, ಸೊ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬನ್ನಿ ದೇವರ ದರ್ಶನ ಮಾಡೋಣ ಈಗ. ಸೊ ಎಲ್ಲ ರೆಡಿಯಾಗಿ ದೇವಸ್ಥಾನಕ್ಕೆ ಬಂದ್ವಿ. ಟೆಂಪಲ್ಗೆ ಹೋಗಿ ಬಂದಮೇಲೆ, ಸೊ ಅದು ಮನೆ ಹತ್ರನೇ ಹೋಗಿ ಬಂದ್ವಿ. ಸೊ ಅದಾದಮೇಲೆ ಸ್ವಲ್ಪ ರೆಸ್ಟ್ ಮಾಡಿ ಮಧ್ಯಾಹ್ನ ಮಕ್ಕಳೆಲ್ಲರೂ ಮಾಲ್ಗೆ ಹೋಗೋಣ ಅಂತ ಹೇಳ್ತಿದ್ರು, ಗೇಮ್ಸ್ ಆಡಬೇಕು ಅಂತ. ಸೊ ಅದಕ್ಕೋಸ್ಕರ
ಮಾಲ್ಗೆ ಹೋಗ್ತಿದೀವಿ ಫ್ಯಾಮಿಲಿ ಜೊತೆ.
ಇವತ್ತು ನಾನು, ನಮ್ಮತ್ತೆ ಅಂಡ್ ಪಾಪು ಇದ್ದಾಳೆ, ಅಳ್ತಿದ್ದಾಳೆ ಅವಳು. ಅಂಡ್ ಇಲ್ಲಿ ಅಜ್ಜಿ ಇದ್ದಾಳೆ. ಅಜ್ಜಿ, ಹಾಯ್ ಮಾಡಿ.
ಹಾಯ್.
ಅಲ್ಲಿ ನನ್ನ ತಮ್ಮ ಇದ್ದಾನೆ, ಗುಂಡ, ಹಾಯ್. ಹಾಯ್. ಕಾಣಿಸ್ತಿದೀವಾ? ಹಾಯ್. ಅಂಡ್ ನಮ್ಮ ಮಾವ ಮತ್ತೆ ನನ್ನ ತಂಗಿ ಹೋಗಿದ್ದಾರೆ ಅಲ್ಲಿ. ಆಮೇಲೆ ಅವ್ರನ್ನೂ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ.
ವಿಡಿಯೋನ ನಾನು ಮಾಡ್ತೀನಿ, ತುಷ್ಟಿ ಫ್ರೀ ಇದ್ದಾಗ ತುಷ್ಟಿ ಕೂಡ ಮಾಡ್ತಾಳೆ. ಸೊ because ಮಗು ಇದೆಯಲ್ಲ, ಸೊ ನಾನು ಬ್ಯುಸಿ ಇದ್ದಾಗ ತುಷ್ಟಿ ಕೂಡ ವಿಡಿಯೋ ಮಾಡ್ತಾಳೆ.
ತಗೊಂತೀನಿ. ಸೊ ಚಾರಿ ಅವರು ಆಗಮಿಸಿದ್ದಾರೆ. Welcome back to Sangeetha Shiva vlogs ಅನ್ನು.
ಹಸ್ಬೆಂಡ್ ಕೂಡ ಅವ್ರ ಕೆಲಸ ಮುಗಿಸ್ಕೊಂಡ್ರು. ಸೊ ಇವಾಗ ಆನ್ the way ಮಾಲ್ಗೆ ಹೋಗ್ತಾ ಇದ್ದೀವಿ. ಸೊ ಮಗ ಕೂಡ ಕಾರಲ್ಲಿ ಸಾಂಗ್ ಹಾಕಿದ ತಕ್ಷಣ ಫುಲ್ ಡ್ಯಾನ್ಸ್ ಮಾಡ್ತಿದ್ದ, ಅವನು ಎಂಜಾಯ್ ಮಾಡ್ತಿದ್ದ. So actually it was a good day. So
Guys, finally royal ಮೀನಾಕ್ಷಿಗೆ ಬಂದಿದ್ದೀವಿ. ಫುಲ್ಲು ಟ್ರಾಫಿಕ್ ಇಲ್ಲಿ. ಸೊ ಗೈಸ್, ನೀವು ನೋಡ್ತಿದ್ದೀರಾ, ಇಲ್ಲಿ ತುಂಬ ಟ್ರಾಫಿಕ್ ಇದೆ. ಕಾಣಿಸ್ತಾನೆ ಇಲ್ಲ ಮೀನಾಕ್ಷಿ Mall. So finally we reached.
ಬೋಬೋ ಸುಡಕ ಪೈನ.
ಫೈನಲಿ ನಾವು ಪಾರ್ಕಿಂಗ್ ಮಾಡ್ತಿದ್ದೀವಿ. ಅದ್ಯಾವುದೋ ತಾಪ್.
ಬುಜ್ಜಿಮ್ಮ ಅಂತೂ ಎತ್ಕೊಂಡ್ರೆ ಅಳ್ತಿದ್ದ, ಕೆಳಗೆ ಬಿಡಬೇಕಿತ್ತು ಅವನ್ನ. ಫುಲ್ ಅವನೇ ಎಲ್ಲ ಕಡೆ ರೌಂಡ್ ಮಾಡ್ತಿದ್ದ ಒಬ್ಬನೇ. ಸೊ ಈ ಗೇಮ್ಸ್ ಎಲ್ಲ ಆಡಿದ್ವಿ, ಸ್ವಲ್ಪ ಗೇಮ್ಸ್ ಆಡಿದ್ವಿ. ಸೊ ಆ್ಯಕ್ಚುಲಿ ಕಂಪ್ಯಾರೇಟಿವ್ಲಿ ಫೋರಮ್ಗಿನ್ನ ನನಗೇನಿಲ್ಲ ಅಷ್ಟು ಇಷ್ಟ ಆಗಿರಲಿಲ್ಲ. ಫೋರಮ್ ಮಾಲೇ ತುಂಬ ಚೆನ್ನಾಗಿತ್ತು ಗೇಮ್ಸಲ್ಲಿ. ಗೇಮ್ಸ್ ಎಲ್ಲ ಮುಗೀತು. ಸೊ ಇವಾಗ ಟೈಮ್ ಆಯಿತು ಅಂತ ಹೇಳಿಬಿಟ್ಟು ಏನೂ ತಿನ್ನೋಕ್ಕಾಗಿಲ್ಲ. ಜಸ್ಟ್ ತುಷ್ಟಿ ಸ್ವಲ್ಪ ಚಾಕ್ಲೇಟ್ಸ್ ತೊಗೊಂಡ್ರು ಅಷ್ಟೇ. ಇವಾಗ ಮನೆಗೆ ಹೊರಡ್ತಿದ್ದೀವಿ. ಸೊ ಇಲ್ಲಿ ಮೀನಾಕ್ಷಿ ಮಾಲಲ್ಲಿ ಅದೇ ಇವಾಗ ಸಂಕ್ರಾಂತಿ ಇದೆಯಲ್ಲ, ಸೊ ಆ ಥೀಮ್ ಇಟ್ಕೊಂಡು ಸ್ವಲ್ಪ ಡೆಕೋರೇಟಿವ್ ಮಾಡಿದರು. ಅದು ಕೂಡ ತುಂಬ ಚೆನ್ನಾಗೇ ಇತ್ತು.
ಸೊ ಇವಾಗ ಮೀನಾಕ್ಷಿ ಮಾಲಿಂದ ಬಂದ್ವಿ. ಹಸ್ಬೆಂಡ್ಗೆ ಏನೋ ಅರ್ಜೆಂಟ್ ಕೆಲಸ ಇದೆ ಅಂತ, ಇಲ್ಲ ಪೇಪರ್ ಇಸ್ಕೋಬೇಕು ಅಂತ ಹೋಗ್ಬೇಕಿತ್ತು. ಸೊ ಅದಕ್ಕೆ ಎಲ್ಲರೂ ಬಂದ್ಬಿಟ್ವಿ. ಜಸ್ಟ್ ಗೇಮ್ಸ್ ಮಾತ್ರ ಆಡಿದ್ವಿ ಅಷ್ಟೇ, ಇನ್ನೇನು ಆಡೋಕ್ಕಾಗಿಲ್ಲ. ಅಲ್ಲೇನು ತಿನ್ನೋ ಕೂಡ ಆಗಿಲ್ಲ. ಬರೀ ತುಷ್ಟ ಮತ್ತೆ ಚಾರ್ವಿ ಚಾಕ್ಲೇಟ್ಸ್ ಮಾತ್ರ ತಗೊಂಡ್ರಷ್ಟೆ.
ನಾನು ಇದು ತುಂಬಾ ಕಾಸ್ಟ್ಲಿ ಚಾಕ್ಲೇಟ್.
ಇದು ತುಂಬಾ ಕಾಸ್ಟ್ಲಿ ಚಾಕ್ಲೇಟ್.
ಚಾರ್ವಿ ಆ ಚಾಕ್ಲೇಟ್ ಯಾಕೆ ತಗೊಂಡಿದ್ದಾಳೆ ಅಂದ್ರೆ, ಅಲ್ಲಿ ರೋಸ್ ಇದೆ, ಅದಕ್ಕೋಸ್ಕರ ಅವಳು ಚಾಕ್ಲೇಟ್ ತಗೊಂಡಿದ್ದಾಳೆ.
ಇಲ್ಲ.
ಗೈಸ್, ಇದು ಅಮೆರಿಕನ್ ಚಾಕ್ಲೇಟ್ ಟ್ರೈ ಮಾಡಿ ಒನ್ಸ್. ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು.
ಇದು ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತೀನಿ.
ಎಕ್ಸ್ಪೀರಿಯನ್ಸ್ ಅಂತೂ ಗೈಸ್ ತುಂಬಾ ಚೆನ್ನಾಗಿತ್ತು. ಗೇಮ್ಸ್ ಎಲ್ಲ ನನ್ನ ಮಗ ಎಲ್ಲ ತುಂಬಾ ಚೆನ್ನಾಗಿ ಆಟ ಆಡಿದ್ರು. ಈಗ ತಾನೇ ಮನೆಗೆ ಬಂದ್ವಿ ಗೈಸ್. ಸೊ ಇವತ್ತಿನ ದಿನ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much.